ನಾನ್ ವೆಜ್ ಪ್ರಿಯರಿಗಾಗಿ ರಾಜ್ಯ ಸರ್ಕಾರ ಮಹತ್ವದ ಆದೇಶವನ್ನ ಹೊರಡಿಸಿದೆ. ಮಾಂಸಾಹಾರ ಹೋಟೆಲ್ಗಳಿಗೆ ಸರ್ಕಾರ ಕಟ್ಟುನಿಟ್ಟಿನ ಸೂಚನೆಯನ್ನ ಕೊಟ್ಟಿದೆ. ರಾಜ್ಯಾದ್ಯಂತ ಕಬಾಬ್, ಫಿಶ್ ಮತ್ತು ಚಿಕನ್ಗೆ ಕೃತಕ ಬಣ್ಣಗಳಿಗೆ ಕೋಕ್, ಆರ್ಟಿಫಿಷಿಯಲ್ ಕಲರ್ ಬಳಸದಂತೆ ರಾಜ್ಯ ಸರ್ಕಾರ ಆದೇಶವನ್ನ ಹೊರಡಿಸಿದೆ. ಕೃತಕ ಬಣ್ಣಗಳನ್ನ ಬಳಸದಂತೆ ರಾಜ್ಯ ಸರ್ಕಾರದಿಂದ ಅಧಿಕೃತ ಆದೇಶ. ಕರ್ನಾಟಕದ 36 ಕಡೆ ಕಬಾಬ್ ಮಾದರಿಯನ್ನ ಸಂಗ್ರಹಿಸಿದೆ ಇಲಾಖೆ. ಸಂಗ್ರಹಿಸಿದ ಮಾದರಿಗಳನ್ನ ಲ್ಯಾಬ್ಗೆ ಕಳಿಸಲಾಗಿತ್ತು. ಯೆಲ್ಲೋ ಹಾಗೂ ಕಾರ್ಮೋಸಿನ ಮಾದರಿ ಕಂಡು ಬಂದಿದೆ. ಕೃತಕ ಬಣ್ಣ ಬಳಕೆಯಿಂದ ಆರೋಗ್ಯದ ಮೇಲೆ ಗಂಭೀರ ಪರಿಣಾಮ ಇದೆ. ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆಯಿಂದ ಮಹತ್ವದ ತೀರ್ಮಾನ. ಈ ಹಿಂದೆ ಕಾಟನ್ ಕ್ಯಾಂಡಿ, ಗೋಬಿಗೆ ಕೃತಕ ಬಣ್ಣ ಬ್ಯಾನ್ ಮಾಡಲಾಗಿತ್ತು. ಈಗ ಕಬಾಬ್, ಫಿಶ್, ಚಿಕನ್ಗೆ ಕೃತಕ ಬಣ್ಣ ಬಳಕೆಯನ್ನ ನಿಷೇಧ ಮಾಡಿದೆ. ನಾನ್ ವೆಜ್ ಪ್ರಿಯರಿಗಾಗಿ ರಾಜ್ಯ ಸರ್ಕಾರ ಮಹತ್ವದ ಆದೇಶವನ್ನ ಹೊರಡಿಸಿದೆ. ಮಾಂಸಾಹಾರ ಹೋಟೆಲ್ಗಳಿಗೆ ಸರ್ಕಾರ ಕಟ್ಟುನಿಟ್ಟಿನ ಸೂಚನೆಯನ್ನ ಕೊಟ್ಟಿದೆ. ರಾಜ್ಯಾದ್ಯಂತ ಕಬಾಬು, ಫಿಶ್ ಮತ್ತು ಚಿಕನ್ಗೆ ಕೃತಕ ಬಣ್ಣಗಳನ್ನ ಕೋಕ್ ಹಾಕಿದೆ. ಈ ಬಣ್ಣಗಳನ್ನ ಬಳಸದಂತೆ, ಆರ್ಟಿಫಿಷಿಯಲ್ ಕಲರ್ಗಳೇನಿದೆಯಲ್ಲ ಯಾವುದನ್ನು ಕೂಡ ಬಳಸದಂತೆ ರಾಜ್ಯ ಸರ್ಕಾರ ಮಹತ್ವದ ಸೂಚನೆಯೊಂದನ್ನ ಕೊಡಿಸಿದೆ. ಕೃತಕ ಬಣ್ಣಗಳನ್ನ ಬಳಸದಂತೆ ರಾಜ್ಯ ಸರ್ಕಾರ ಅಧಿಕೃತವಾಗಿ ಈಗ ಆದೇಶವನ್ನ ಹೊರಡಿಸಿದೆ. ಕರ್ನಾಟಕದ 36 ಕಡೆ ಕಬಾಬು ಮಾದರಿಯನ್ನ ಇಲಾಖೆ ಸಂಗ್ರಹ ಮಾಡಿತ್ತು. ಏನೋ ಸಂಗ್ರಹಿಸಿದಂತಹ ಈ ಮಾದರಿಗಳು ಏನಿದೆಯಲ್ಲ ಇವೆಲ್ಲವನ್ನ ಲ್ಯಾಬ್ಗೆ ಕಳಿಸಲಾಗಿತ್ತು. ಏನೋ ಲ್ಯಾಬ್ನ ಪರೀಕ್ಷೆ ವೇಳೆ ಯೆಲ್ಲೋ ಹಾಗೂ ಕಾರ್ಮೋಸಿನ ಮಾದರಿ ಕಂಡು ಬಂದಿದೆ. ಇದು ಆರೋಗ್ಯದ ಮೇಲೆ ಗಂಭೀರ ಪರಿಣಾಮ ಬೀರುತ್ತೆ. ಹೀಗಾಗಿ ಕೃತಕ ಬಣ್ಣ ಬಳಕೆಯಿಂದ ಆರೋಗ್ಯದ ಮೇಲೆ ಆಗುವಂತ ಯಾವ್ಯಾವ ಪರಿಣಾಮಗಳಿದೆ, ಇವೆಲ್ಲ ಗಂಭೀರ ಪರಿಣಾಮಗಳನ್ನ ಪರಿಣಮಿಸಿ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆಯಿಂದ ಮಹತ್ವದ ತೀರ್ಮಾನವೊಂದನ್ನು ಮಾಡಿದೆ. ಏನೋ ಈ ಹಿಂದೆ ಕೂಡ ಕಾಟನ್ ಕ್ಯಾಂಡಿ ಮತ್ತು ಗೋಬಿಯಲ್ಲಿ ಬಳಸುವಂತಹ ಕೃತಕ ಬಣ್ಣವನ್ನ ಈಗಾಗಲೇ ಸರ್ಕಾರ ಬ್ಯಾನ್ ಮಾಡಿದ್ದು, ಈಗ ಕಬಾಬ್, ಫಿಶ್ ಹಾಗೂ ಚಿಕನ್ಗೆ ಬಳಸುವಂತಹ ಕೃತಕ ಬಣ್ಣ ಬಳಕೆಯನ್ನ ನಿಷೇಧ ಮಾಡುವಂತೆ ಸರ್ಕಾರ ಅಧಿಕೃತವಾಗಿ ಆದೇಶವನ್ನ ಹೊರಡಿಸಿದೆ.